ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆ, ಬುಧವಾರದ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಸೂರ್ಯ ಟೆಂಪೋ ಡ್ರೈವರ್ ಹತ್ರ ಬಂದು, ಏಯ್ ಹೇಗೋ ಈ ಹಾರ ಕಳ್ತನ ಆಯಿತು, ನೀನು ನೋಡಿದರೆ ಫೋನಲ್ಲಿ ಮಾತಾಡ್ತಾ ಇದೀಯ, ನಾನು ಆವಾಗಲೇ ಹೇಳಿದ್ದೆ ಫೋನಲ್ಲಿ ಮಾತಾಡ್ತಾ ನನ್ನ ಹಾರನೆಲ್ಲ ಯಾರೋ ತಗೊಂಡು ಹೋಗುವಾಗ ಮಾಡ್ತೀಯಾ ಅಂತ ಹೇಳಿ ಸೂರ್ಯ ಆ ಟೆಂಪೋ ಡ್ರೈವರ್ಗೆ ಹೊಡಿತಾನೆ. ಆಗ ಟೆಂಪೋ ಡ್ರೈವರ್ ಹೇಳ್ತಾನೆ, ದಯವಿಟ್ಟು ಅಣ್ಣ ನನ್ನ ಗಾಡಿನ ಹುಡುಕಿ ಕೊಡಿ, ಒಂಬತ್ತು ಲಕ್ಷದ ಗಾಡಿ ಅದು ಅಂತ ಹೇಳ್ತಾನೆ. ಆಗ ಸೂರ್ಯ ಸರಿಯಾಗಿ ಬೈತಾ, ನಾನೇನು ನಿನ್ನ ಗಾಡಿನ ಕದ್ಕೊಂಡು ಹೋಗಿದ್ನಾ, ನನ್ನ ಮಾಲ್ ಕಳೆದೋಗಿದೆ ಅಂತ ಟೆನ್ಷನ್ನಲ್ಲಿ ನಾನಿದ್ದೀನಿ, ಸರಿ ಸರಿ ನಾನು ಹೋಗಿ ಹುಡುಕ್ತೀನಿ ಅಂತ ಸೂರ್ಯ ಮೀನಾ ಇಬ್ಬರು ರಿಕ್ಷಾ ಹತ್ತಿ ಹೋಗ್ತಾರೆ. ಹೋಗ್ತಾ ಸೂರ್ಯ ಪ್ರಕಾಶನ್ಗೆ ಕಾಲ್ ಮಾಡ್ತಾನೆ. ಪ್ರಕಾಶ್ ಹೇಳ್ತಾನೆ, ಏ ಹಾರ ಬಂದು ಇನ್ನೂ ಬಂದು ತಲುಪಿಲ್ಲ, ಎಲ್ಲಿ ಹೋಯಿತು? ಇಲ್ಲಿ ನೋಡಿದರೆ ಆ ಎಮ್ ಎಲ್ ಎ ನನ್ನ ಜೀವ ತೆಗಿತಾನೆ, ನೀನು ನಾಳೆ ನನ್ನ ಆಸ್ಪತ್ರೆಯಲ್ಲಿ ನೋಡಬೇಕಾಗತ್ತೆ ಅಂತ ಹೇಳ್ತಾನೆ. ಆಗ ಸೂರ್ಯ ಇದು ವಿಷಯನ ಅವನಿಗೆ ಹೇಳ್ತಾನೆ, ಯಾರೋ ಟೆಂಪೋನ ಕದ್ ಕದ್ದಿದ್ದಾರೆ ಅಂತ ಹೇಳ್ತಾನೆ. ಆಗ ಎಮ್ ಎಲ್ ಎ ಪ್ರಕಾಶ್ ಕೈಯಿಂದ ಫೋನ್ ಕಿ ಕತ್ಕೊ ಕಿಸ್ಕೊಳ್ತಾನೆ. ನೀನೇನಾದರೂ ಹಾರ ತಂದ್ಕೊಡ್ಲಿಲ್ಲ ಅಂದರೆ ನಿನ್ನ ಜೀವನೇ ತೆಗಿತೀನಿ ಅಂತ ಎಮ್ ಎಲ್ ಎ ಸೂರ್ಯನ್ಗೆ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಯಾರು ಮಾತಾಡ್ತಿರೋದು ಅಂತ ಕೇಳ್ತಾನೆ. ಆಗ ಎಮ್ ಎಲ್ ಎ ಹೇಳ್ತಾನೆ, ನಾನು ಮಾತಾಡ್ತಾ ಇರೋದು, ಇನ್ನು ಅರ್ಧ ಗಂಟೆಯಲ್ಲಿ ನೀನು ನಾನಿರೋ ಜಾಗಕ್ಕೆ ನೀನು ಬಂದರೆ ಸರಿ, ಇಲ್ಲ ಅಂದರೆ ನೀನಿರೋದ ಜಾಗಕ್ಕೆ ನಾನು ಬಂದು ನಿನ್ನನ್ನು ಸಾಯಿಸ್ಬಿಟ್ಟು ಹೋಗ್ತೀನಿ ಅಂತ ಎಮ್ ಎಲ್ ಎ ಹೇಳ್ತಾನೆ. ಆ ಮಾತನ್ನು ಕೇಳಿ ಸೂರ್ಯನಿಗೆ ತುಂಬಾ ಟೆನ್ಷನ್ ಆಗುತ್ತೆ. ಆಗ ಮೀನಾ, ರೀ ಏನು ಮಾಡೋದು ಇವಾಗ ಅಂತ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಇದನ್ನು ನೋಡ್ತಾ ಇದ್ದರೆ ಆ ಎಮ್ ಎಲ್ ಎಗೆ ಆಗದೆ ಇರೋರು ಯಾರು, ವಿರೋಧ ಪಕ್ಷದವ್ರು ಯಾರು ನಮ್ಮ ಮಾಲನ್ನು ಕದ್ಕೊಂಡು ಹೋಗಿರಬೇಕು ಅಂತ ಸೂರ್ಯ ಮೀನನ್ಗೆ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಇನ್ನೂ ಅರ್ಧ ಗಂಟೆ ಟೈಮ್ ಕೊಟ್ಟಿದ್ದಾರೆ, ಅಷ್ಟರೊಳಗಡೆ ನಾವು ಹಾರನ ಹುಡುಕಬೇಕು ಅಂತ ಸೂರ್ಯ ಎಲ್ಲ ಕಡೆನೂ ಆಟೋದಲ್ಲಿ ಹಾರನ ಹುಡುಕ್ತಾ ಆ ಟೆಂಪೋನ ಹುಡುಕ್ತಾ ಹೋಗ್ತಾನೆ. ಗಾಡಿ ಎಲ್ಲೂ ಕಾಣದೆ ರಿಕ್ಷಾನ ಒಂದು ಕಡೆ ಹಾಕಿ ತುಂಬ ಟೆನ್ಷನ್ನಲ್ಲಿ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ತಾನೆ ಸೂರ್ಯ. ಆಗ ಮೀನಾ ಹೇಳ್ತಾಳೆ, ರೀ ನೀವು ನಂಬಿಕೆನ ಕಳೆದುಕೊಡ್ಬೇಡಿ, ಆ ಟೆಂಪೋ ಯಾವ್ಯಾವ ರೂಟಲ್ಲಿ ಹೋಗಿದೆ ಎಲ್ಲವನ್ನೂ ಚೆಕ್ ಮಾಡೋಣ ಅಂತ ಹೇಳ್ತಾಳೆ. ಆಗ ಸೂರ್ಯನಿಗೆ ಒಂದು ಐಡಿಯಾ ಬರುತ್ತೆ. ಅವನು ವಾಟ್ಸಪ್ ಗ್ರೂಪಲ್ಲಿ ತನ್ನ ಹಾರ ಕಳೆದಿರೋ ಟೆಂಪೋ ಬಗ್ಗೆ ಒಂದು ವಾಟ್ಸಪ್ ಹಾಕ್ತಾನೆ. ಅದನ್ನು ಎಲ್ಲ ಡ್ರೈವರ್ಸ್ಗಳು ನೋಡ್ತಾರೆ. ಆಗ ಚೇತನ್ ಸಹ ನೋಡಿ ಕಾರ್ ತಗೊಂಡು ಬರ್ತಾನೆ ಹುಡ್ಕೋದಕ್ಕೆ. ಆಗ ಎಲ್ಲ ಕ ಆಟೋ ಡ್ರೈವರ್ ಸಹ ಸೂರ್ಯ ಹಾಕಿದ ಮೆಸೇಜನ್ನು ನೋಡ್ತಾರೆ. ಆಗ ಒಬ್ಬ ಡ್ರೈವರಿಗೆ ಮಾತ್ರ ಆ ಗಾಡಿ ಪಾಸ್ ಆಗಿರೋದನ್ನು ನೋಡಿರ್ತಾನೆ. ತಕ್ಷಣ ಆಟೋ ಡ್ರೈವರ್ ಆ ಗಾಡಿನ ಫಾಲೋ ಮಾಡ್ಕೊಂಡು ಹೋಗಿ ಸೂರ್ಯನ ಕಾಲ್ ಮಾಡ್ತಾ, ನೀನು ಗ್ರೂಪಲ್ಲಿ ಮೆಸೇಜ್ ಹಾಕಿದ್ಯಲ್ಲ ಸೂರ್ಯ, ನಾನು ಆ ಗಾಡಿ ಹಿಂದೆನೇ ಇದ್ದೇನೆ, ಫಾಲೋ ಮಾಡ್ತಾ ಇದ್ದೇನೆ, ನೀನು ಬೇಗ ಬಾ ಅಂತ ಹೇಳ್ತಾನೆ. ಇನ್ನು ತುಂಬ ಆಟೋ ಡ್ರೈವರ್ ಸಹ ಅದೇ ಟೆಂಪೋನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಹಾಗೆ ಸೂರ್ಯ ಸಹ ಬಂದು ಆ ಟೆಂಪೋನ ಅಡ್ಡ ಹಾಕಿ ಟೆಂಪೋದವನಿಗೆ ಸರಿಯಾಗಿ ಹೊಡಿತಾನೆ. ಮೀನಾ ಡಿಕ್ಕಿ ಓಪನ್ ಮಾಡಿ ಹಾರ ಎಲ್ಲ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾಳೆ. ಆಗ ಹಾರ ಎಲ್ಲ ಇರುತ್ತೆ. ಸೂರ್ಯನ ಹತ್ರ ಮೀನಾ ಹೇಳ್ತಾಳೆ, ರೀ ಹಾರ ಎಲ್ಲ ಇಲ್ಲೇ ಇದೆ, ಅವನ ಅವರನ್ನ ಬಿಡಿರಿ, ನಾವು ಮೊದಲು ಆ ಎಮ್ ಎಲ್ ಎ ಹತ್ರ ಹಾರ ತಗೊಂಡು ಹೋಗೋಣ ಅಂತ ಹೇಳ್ತಾಳೆ. ಆದರೆ ಸುಬ್ಬನ್ ರ ಹುಡುಗರು ಆ ಸೂರ್ಯನಿಗೆ ಹೊಡಿತಾರೆ. ಸೂರ್ಯನು ಸಹ ಸುಬ್ಬನ್ ಹುಡುಗರಿಗೆ ಸರಿಯಾಗಿ ಹೊಡಿತಾನೆ. ಆಗ ಆಟೋ ಡ್ರೈವರ್ ಎಲ್ಲ ಬಂದಿರೋದನ್ನು ನೋಡಿ ಆ ರೌಡಿಗಳು ಹೆದರ್ಕೊಂಡು ಓಡ್ ಹೋಗ್ತಾರೆ.
ಈ ಕಡೆ ಮದುವೆಗೆ ಅಂತ ನಾಯಕರೆಲ್ಲ ಬಂದಿರ್ತಾರೆ. ಎಮ್ ಎಲ್ ಎ ಬಹಳ ಟೆನ್ಷನ್ನಿಂದ ಇನ್ನೂ ಹಾರ ಬಂದಿಲ್ವಲ್ಲ, ನನ್ನ ಮಾನ ಮರ್ಯಾದೆ ಎಲ್ಲ ಈ ನಾಯಕರ ಎದುರುಗಡೆ ಹೋಗುತ್ತೆ, ಆ ಸೂರ್ಯ ಎಲ್ಲಿದ್ದಾನೋ ಅವನನ್ನು ಹುಡ್ಕೊಂಡು ಸರಿಯಾಗಿ ಹೊಡೀರಿ ಅಂತ ಹೇಳ್ತಾನೆ M L A. M L A ಸೂರ್ಯನಿಗೆ ಫೋನ್ ಮಾಡಿ, ಏ ನೀನೇನಾದರೂ ನನ್ನ ಕೈ ಸಿಕ್ಕರೆ ನಿನ್ನನ್ನು ಸಾಯಿಸ್ತೀನಿ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅಣ್ಣ ಏನೂ ಟೆನ್ಷನ್ ಮಾಡ್ಕೊಳ್ಬೇಡಿ, ಹಾರ ಸಿಕ್ಬಿಡ್ತು, ಇನ್ನು ಹತ್ತು ನಿಮಿಷದಲ್ಲಿ ಅಲ್ಲಿ ಇರ್ತೀನಿ ಅಂತ ಹೇಳ್ತಾನೆ. ಆಗ ಎಮ್ ಎಲ್ ಎ ಹೇಳ್ತಾನೆ, ನೀನೇನಾದರೂ ನನ್ನ ಕೈ ಕೊಟ್ಟರೆ ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾನೆ. ಆಗ ಸೂರ್ಯ ಫೋನ್ ಕಟ್ ಮಾಡಿ ಮೀನಾ ಮತ್ತು ಸೂರ್ಯ ಆ ಹಾರನ್ನೆಲ್ಲ ತಗೊಂಡು ರಿಕ್ಷಾಕ್ಕೆ ಹಾಕ್ಕೊಂಡು ಎಮ್ ಎಲ್ ಎ ಮನೆ ಕಡೆ ಹೊರಡ್ತಾರೆ. ಸೂರ್ಯ ಸರಿಯಾದ ಸಮಯಕ್ಕೆ ಹಾರ ತಗೊಂಡು ಎಮ್ ಎಲ್ ಎ ಕೊಡ್ತಾನೆ. ಆದರೆ ಎಮ್ ಎಲ್ ಎಗೆ ಸಿಟ್ಟು ಬರುತ್ತೆ. ಆ ಸೂರ್ಯನ ಹಿಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಮೀನಾ, ನನ್ನ ಯಜಮಾನ್ರನ್ನ ಯಾಕೆ ಹಿಡ್ಕೊಂಡಿದ್ದೀರಾ, ಬಿಡ್ರೀರಿ ಅಂತ ಹೇಳ್ತಾಳೆ. ಆಗ ಎಮ್ ಎಲ್ ಎ ಹೇಳ್ತಾನೆ, ಇಷ್ಟು ವರ್ಷದಿಂದ ನನ್ನ ಮರ್ಯಾದೆನ ಹೇಗೆ ಕಾಪಾಡ್ಕೊಂಡು ಬಂದಿದ್ದೀನಿ, ನಿನ್ನ ಗಂಡ ಈಗ ನನ್ನ ಮರ್ಯಾದೆನ ತೆಗೆದುಬಿಟ್ಟ ಅಂತ ಹೇಳ್ತಾನೆ. ವಿರೋಧ ಪಕ್ಷದವ್ರ ಹತ್ರ ದುಡ್ಡು ತಗೊಂಡು ನನಗೆ ಮೋಸ ಮಾಡೋದಕ್ಕೆ ಟ್ರೈ ಮಾಡಿದೆ ಅಲ್ವಾ ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಯಾವ ಪಕ್ಷನೂ ಇಲ್ಲ ಅಣ್ಣ, ನಾನು ಸಾಧಾರಣ ಆಟೋ ಡ್ರೈವರ್ ಅಷ್ಟೇ, ಏನೋ ಮಿಸ್ಟೇಕಿಂದ ಹೀಗಾಯಿತು, ಆದರೆ ಹಾರಗಳನ್ನು ನಾನೇ ತಂದಿದ್ದೀನಿ, ಗಾಡೀಲಿದೆ ಅಂತ ಹೇಳ್ತಾನೆ ಸೂರ್ಯ. ಆಗ ಎಮ್ ಎಲ್ ಎ ಆ ಗಾಡಿನ ಚೆಕ್ ಮಾಡಿ ಹಾರ ಇದೆ ಅಂತ ನೋಡ್ರು ಅಂತ ಹೇಳ್ತಾನೆ. ಆಗ ಪಿ ಎ ಹೇಳ್ತಾನೆ, ಹಾರ ಎಲ್ಲ ಇದೆ ಅಣ್ಣ ಅಂತ ಹೇಳ್ತಾರೆ. ಆಗ ಎಮ್ ಎಲ್ ಎ ಹೇಳ್ತಾನೆ, ನನ್ನ ಭಯಕ್ಕೆ ಇವನು ಹಾರನೆಲ್ಲ ತಗೊಂಡು ಬಂದಿದ್ದಾನೆ, ಇವನ್ನೀಗ ಕಟ್ಟಾಕಿ ಎಲ್ಲ ಫಂಕ್ಷನ್ ಮುಗಿದ ಮೇಲೆ ಇವನನ್ನು ಏನಂತ ನೋಡ್ಕೊಳ್ಳೋಣ ಅಂತ ಎಮ್ ಎಲ್ ಎ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಅಣ್ಣ ಯಾಕಣ್ಣ ಅವರನ್ನು ಎಳ್ಕೊಂಡು ಹೋಗ್ತೀರಾ ಅಂತ ಕೇಳ್ತಾರೆ. ಆಗ ಎಮ್ ಎಲ್ ಎ ನೀನು ಯಾರು ಅಂತ ಕೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ನಾನು ಅವ್ರ ಹೆಂಡತಿ. ಈ ಹಾರ ಮಾಡೋದಕ್ಕೋಸ್ಕರ ನಾವೆಷ್ಟು ಕಷ್ಟಪಟ್ಟಿದ್ದೀವಿ ಅಂತ ನಿಮ್ಗೆ ಗೊತ್ತಾ, ಹಗಲು ರಾತ್ರಿ ಬಿಡದೆ ಕಷ್ಟಪಟ್ಟಿದ್ದೀವಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಹೌದಣ್ಣ, ನಮ್ಮ ಗಾಡಿನ ಯಾರೋ ಬೇಕಂತಲೇ ಯಾಮಾರಿಸಿದ್ರು, ಬೇಕಾದರೆ ನೋಡಿ, ಬೇಕಾದರೆ ನಾವು ಹಾರ ಕಟ್ಟುವಾಗ ತೆಗೆದ ಫೋಟೋ ಮತ್ತು ನಿಮ್ಮ ಟೆಂಪೋ ಕಳಿಸುವಾಗ ತೆಗೆದ ಫೋಟೋ ಎಲ್ಲ ಇದೆ, ಚೆಕ್ ಮಾಡಿ ಅಂತ ಸೂರ್ಯ ಹೇಳ್ತಾನೆ. ಆಗ ಎಮ್ ಎಲ್ ಎ ಹೌದಾ, ಇದೆಲ್ಲ ನಿಜಾನಾ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಹೌದಣ್ಣ, ಅವ್ರು ನನ್ನ ಜೊತೆ ಹೊಡೆದಾಡೋಕೆ ಬಂದರು, ಅವ್ರನ್ನ ಯಾರು ಅಂತ ಕೇಳೋದ್ರೊಳಗಡೆ ಅವರೆಲ್ಲ ಓಡ್ ಹೋದರು ಅಂತ ಹೇಳ್ತಾನೆ. ಆಗ ಎಮ್ ಎಲ್ ಎ ಹೇಳ್ತಾನೆ, ಹಾಗಾದರೆ ಇದು ವಿರೋಧ ಪಕ್ಷದವ್ರ ಕೆಲಸನೇ ಇರಬೇಕು, ಹೋಗಲಿ ಬಿಡು, ಅವರಿಗೆಲ್ಲ ಇಲೆಕ್ಷನಲ್ಲಿ ನಾನು ಏನಂತ ತೋರಿಸ್ತೀನಿ, ಸಾರಿ ಸೂರ್ಯ, ನಿನ್ನನ್ನು ನಾನು ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟೆ, ಅವನನ್ನು ಬಿಟ್ಬಿಡಿ ಅಂತ ಎಮ್ ಎಲ್ ಎ ಹೇಳ್ತಾನೆ. ಹಾರದ ಉಳಿದ ದುಡ್ಡನ್ನು ಕೊಡ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನನ್ನ ಹತ್ರ ಬೇಡಣ್ಣ, ಇವಳ ಹತ್ರನೇ ಕೊಡಿ, ಇವರೇ ಅಂಗಡಿ ಓನರು ಅಂತ ಹೇಳ್ತಾರೆ. ಆಗ ಎಮ್ ಎಲ್ ಎ ಮೀನನ ಹತ್ರ ಹಾರದ ಎಲ್ಲ ದುಡ್ಡನ್ನು ಕೊಟ್ಟು ಸೂರ್ಯನಿಗೆ ಮತ್ತೆ ಎಕ್ಸ್ಟ್ರಾ ದುಡ್ಡನ್ನು ಕೊಡೋದಕ್ಕೆ ಬರ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನಾವು ಕೆಲಸ ಮಾಡಿ ದುಡ್ಡಷ್ಟೇ ನಮ್ಗೆ ಸಾಕು, ಎಕ್ಸ್ಟ್ರಾ ದುಡ್ಡೆಲ್ಲ ಬೇಡಣ್ಣ ಅಂತ ಹೇಳ್ತಾನೆ. ಹಾಗಾದರೆ ಮುಂದೇನಾಗುತ್ತೆ, ಸೂರ್ಯ ಮತ್ತೆ ಇದನ್ನು ಮಾಡಿದವರು ಯಾರು ಅಂತ ಕಂಡು ಹಿಡ್ತಾನ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.